ಇವಾಗ ನನ್ನ ಜೊತೆ ಮಾತಾಡಿ ನೀವು.
Yes yes, ಗನಿ ಗನಿ ಮಾತಾಡಿ.
ಓಕೆ, ನಂತರ ಆ್ಯಂಕರಿಂಗ್ ಮಾಡ್ತೀರಾ ನೀವು?
Yes, always anchor.
ಹೇಳ್ಕೊಡಿ ನಂಗೆ ಆ್ಯಂಕರಿಂಗ್ ಮಾಡೋದು ಹೇಳ್ಕೊಡಿ.
ಕೇಸ್ ಆಗುತ್ತೆ ಚಾರ್ಜಸ್ ಕ್ರೈಮ್ಸ್ ನೋಡಿ, without makeup and with makeup always Nani. Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆಂತಿಕಾ. ಇವತ್ತು ನಮ್ಮ ಜೊತೆ ನಿಮ್ಮ ಹೆಸರೇನು?
ತ್ರಿಷಾ.
ತ್ರಿಷಾ ಅವರಿದ್ದಾರೆ ಇಂಟರ್ವ್ಯೂ ಮಾಡೋಕ್ಕೆ. ಗಣಿ ತ್ರಿಷಾ ಅವರೇ, ನಮಸ್ತೆ.
ಹಾಯ್.
ನಮ್ಮ ಚಾನಲ್ಗೆ ಸ್ವಾಗತ.
ಓಕೆ, ಎಷ್ಟು ಎಷ್ಟು ಓಕೆ, ಎಷ್ಟು ಶೋ ಮಾಡಿದ್ದೀರಾ ನೀವು?
ನಾನು ತುಂಬ ಶೋ ಮಾಡ್ತಾ ಇದ್ದೀನಿ.
ನಿಮ್ಮದು ಬೆಸ್ಟ್ ಶೋ ಯಾವುದು?
Vlog, YouTube vlog.
YouTube blog? ಎಷ್ಟು ಜನ ಜೊತೆ ಎಲ್ಲ ಮಾತಾಡ್ತೀರಾ ನೀವು?
Yes, I like. ತುಂಬ ಜನ ಜೊತೆ, ಬರೀ ಅಂಕಲ್ಸ್ ಜೊತೆ ಮಾತಾಡ್ತೀನಿ.
ಯಾಕೆ ಅಂಕಲ್ಸ್ ಜೊತೆ ಮಾತಾಡ್ತೀರಾ?
I like uncles.
ಅಯ್ಯೋ, ಅಂಕಲ್ಸ್ ಅಂದ್ರೆ ಅಷ್ಟೊಂದು ಇಷ್ಟನಾ?
Yes.
ಹಾಗಾದ್ರೆ ನಮ್ಮ ಥರ ಹುಡುಗಿರ ಜೊತೆ ಮಾತಾಡಲ್ಲ?
ನಾನು ಚಿಚಿ ಹುಡುಗಿರೆಲ್ಲ ಇಷ್ಟ ಇಲ್ಲ, only guys.
This is too much. ನಂಗೆ ತುಂಬ ಬೇಜಾರು ನಿಮ್ಮ ಜೊತೆ ಎಲ್ಲ ಮಾತಾಡೋದಲ್ಲ.
ಯಾಕೆ ಯಾಕೆ ಸಾರಿ. ಐ, ಯಾಕೇನು ಮಾತಾಡ್ತಿದ್ರಿ ಮಾತಾಡ್ತಿದ್ರಲ್ಲ?
ನಮ್ಮ ಸಿ ಎಮ್ ಯಾರು?
ಸಿ ಎಂ ಸಿದ್ದರಾಮಯ್ಯ.
ಹಾ, ಅವರೇ.
ಎಸ್ ಎಸ್ ಅವರೇ
ಯಾ, ಅವರಂದ್ರೆ ಯಾರು?
ಅವರೇ.
ಒಂದು ಡೈಲಾಗ್ ಹೇಳ್ತೀರಾ? ಮೂವಿ ಡೈಲಾಗ್ ನಂಗೋಸ್ಕರ.
ಎಸ್, ಯಾವ ಡೈಲಾಗ್ ಹೇಳಿ?
ನಿಮ್ಗೆ ಯಾವ ಡೈಲಾಗ್ ಬರುತ್ತೋ ಹೇಳಿ.
ನಿನ್ಗೆ ಯಾವ ಹೀರೋ ಇಷ್ಟ ಹೇಳು, ಯೋಚನೆ ಮಾಡ್ಬಿಟ್ಟು ಹೇಳು, ಯಾವ ಹೀರೋ ಇಷ್ಟ?
ಧ್ರುವ ಸರ್ಜಾ.
ಓ, ಧ್ರುವ ಸರ್ಜಾ ಇಷ್ಟನಾ?
ಎಸ್
ಮತ್ತೆ ಧ್ರುವ ಸರ್ಜಾ ಅವ್ರದ್ದು ಯಾವ್ದಾದ್ರು ಅಂತೇಳು. ಹೇಳು ಹೇಳು, ಅಲ್ಲಿ ಪರವಾಗಿಲ್ಲ, ಅವ್ರೇನು ಅನ್ನಲ್ಲ, ಇವಾಗ ಯಾರು ಏನು ಅನ್ಬಾರ್ದು.
ಎಸ್ ಎಸ್ ಅನ್ನಲ್ಲ.
ಇಲ್ಲ, ಏನು ಹೇಳಲ್ಲ.
ತಂದೆ ತಲೆಗಡಿತಾನೆ, ತಾಯಿ ಗೆಣ್ಗಡಿತಾಳೆ, ಮೇಷ್ಟ್ರು ಕೈಗಡಿತಾಳೆ, ಆಂತಿಕ ಚಿಕ್ಕಕ್ಕೆ ಹೊಡೆಯೋದು. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಪೋಲಿ ಕಣೆ, ತುಂಬಾ ನಾಟಿ ಕಣೆ.
ಹಾ, ನಾನು ನೋಡಿ ನಾಟಿ ಅಂತಾಳೆ.
ನೀವು you are so cute.
Cutie cutie.
ಇದಲ್ಲದೆ ನನ್ನ ಹತ್ರ ಲೈಕ್ ಇದೇ ಡಾಲ್ನ ಲೈಕ್ ನಾನು ತ್ರೀ ಅಲ್ಲಿ ಮಾತಾಡ್ತೀನಿ. ಮಂಕಿನೂ ಇದೆ ನನ್ನ ಹತ್ರ, ಆ ಮಂಕಿ ಜೊತೆನೂ ಮಾತಾಡ್ತೀನಿ. ಇವಾಗ ನೀನು ಒಳಗಡೆ ಹೋಗು, ಮಂಕಿ, ಆಮೇಲೆ ಲೈಕ್ ತಾತನ.
ಓಕೆ,
ಒಳಗಡೆ ಹೋಗ್ಲಾ?
bye bye, miss you, love you, love you, love
ಬಾಯ್ ಅಯ್ಯೋ, I miss you too. Sorry sorry, only for guys, not for girls.
love you,
Love you too. Cameraman, ದುಡ್ಡು ಎಷ್ಟಿದೆ?
ತುಂಬಾ ಇದೆ ನೋಡು.
I I love you Raj ಅಂತ ಹೇಳಿ.
ಯುವರಾಜ್ ಆಂತಿಕ ಚೆನ್ನಾಗಿದೆ.
ಅಯ್ಯ
ಓ, ತುಂಬಾ ಚೆನ್ನಾಗಿದೆ ಯುವರಾಜ್ ಅವಂತಿಕ.
ಅಯ್ಯೋ,
I love you ಅಂತ ಹೇಳಿ.
I love you. ಅಯ್ಯೋ ನಾಚಿಕೆ.
ಅವರೊಬ್ಬರೇ ನಾನು ಲವರ್.
ಎಸ್ ಎಸ್ ಅವ್ರಗ್ರೆ.
ಮತ್ತೆ ನಿನ್ನೆ ಯಾರಿಗೂ ಲವ್ ಮಾಡ್ತಾ ಇದ್ದ?
ಯಾರಿಗೂ ಇಲ್ಲ, ಸುಮ್ಮನೆ ಸುಮ್ಮನೆ.
ಇವಳೆಲ್ಲರೂ ಯಾವ ಹುಡುಗರು ಸಿಕ್ಕಿದ್ರು ಎಲ್ರಿಗೂ ಪ್ರಪೋಸ್ ಮಾಡ್ತಾಳೆ.
ಆಹಾ, ಯುವರಾಜ್, ನಾನು ಬದುಕಿರೋದೇ ನಿನ್ಗೋಸ್ಕರ. ನೀನಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀನಿ. Please, I love you. ಹೇಳ್ತಾ ಇಲ್ಲ. ಅಯ್ಯೋ, ಲವ್ you to. Yuvraj, ಒಂದ್ ಸಾಂಗ್ ಅಲ್ಲ. ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರೆ ಮಂಕಿಗೆ ಮಲ್ಲಿಗೆ ತರದೆ ಹೋದರು ನೀ ನನಗೆ, ಅವನಲ್ಲ ನೀನಲ್ಲ, ಕರಿಗಡಿ ನಾನಿಕ ನೀನಲ್ಲ. ಹೆಂಗೆ?
ಓ ಸೂಪರ್. ಏನೇನು ತಗೊಂಬರ್ಬೇಕು?
ಎಲ್ಲ ತಗೊಂಡ್ಬರ್ಬೇಕು.